ಮತ್ತೆ ರಾಜ್ಯದಲ್ಲಿ ಪೊಲಿಟಿಕಲ್ ಗೇಮಿಂಗ್ ಶುರು ಆಗ್ತದೆ ನಿಮ್ದೆಲ್ಲ ಮಾಧ್ಯಮದಾಗ ಸುಳ್ಳು ಸೃಷ್ಟಿ ನಾ ಅಟೆಂಡ್ ಆಗಿದೆ ಸತೀಶ್ ಜಾರಕಿಹೊಳವರು ಅಟೆಂಡ್ ಆಗಿದ್ದಾರೆ ಅವ್ರದ್ದು ಫೋಟೋ ತೆಗೆದ್ ನೋಡ್ರಿ ರಾಜಣ್ಣ ಅಟೆಂಡ್ ಆಗಿದ್ದಾರೆ ಪರಮೇಶ್ವರ್ ಅವರು ಒಬ್ರು ಯಾರೋ ತಿರ್ಕೊಂಡಿದ್ರು ಅದರಲ್ಲಿ ಯಾರೋ ಒಬ್ರು ನಿಧನ್ ಬಂದಿದ್ರು ಅದಕ್ಕೆ ಅವ್ರಲ್ಲಿ ಹೋಗಿದ್ರು ಸುಮ್ಮ ಸುಮ್ಮನೆ ಅದು ಸೃಷ್ಟಿ ಮಾಡ್ತೀವಿ ಸತಿ ಜಾರ್ ಕೆ ಇದ್ರೊಬ್ಬ ನೋಡ್ರಿ ಇದ್ರ ಇಲ್ಲ ಮತ್ತೆ ಸತಿ ಜಾರ್ ಇಲ್ಲ ರಾಚರ್ಣ ಇಲ್ಲ ಅಲ್ಲಿ ಇರ್ಲಾರ್ದ ಪರಮೇಶ್ವರ ತಿರ್ಕೊಂಡು ಅತಿ ಇದು ಯಾರೋ ಒಂದು ತಿರ್ಕೊಂಡು ಹಿಂಗೆ ಮಾಡ್ತಾರ ಸಿಮ್ ಅವ್ರು ಯಾರೋ ಭಾಳ ಹತ್ತಿರದವ್ರು ಇದ್ದವ್ರು ಯಾರೋ ತಿಳ್ಕೊಂಡಿದಾರ ತಿಳ್ಕೊಂಡಾಗ ನಾನು ತಿರ್ಕೊಂಡಿದ್ದು ಅದನ್ನ ತಿರ್ಕೊಂಡದ್ಕಿಂತ ಇದು ಇದು ಇಂಪಾರ್ಟೆಂಟ್ ಆಗ್ತದ ಅವಾಗ ಎ ಕಿ ಸಿ ಸಾತ್ ಕೊಟ್ಟಿದ್ದಾನೆ ಅಂತ ಸೇಮ್ ಹೇಳ್ತೀನಿ ಹಾ

ಕಾಂಗ್ರೆಸ್ ಯಾವ್ದೇ ಬೇಗುದು ಇಲ್ಲ ಚೆನ್ನಾಗಿದೆ ಯಾವುದು ಇಲ್ಲ ಎಲ್ಲರೂ ಆದಾಮ ನಿಮಗೆ ಮಾಧ್ಯಮದವರು ಸರ್ ಸರ್ ಕೆ ಪಿ ಸಿ ಸರ್ ಅಧ್ಯಕ್ಷ ಐದು ವರ್ಷ ಆಯ್ತು ಮುಗಿತು ಅದಕ್ಕೆ ಅದಕ್ಕೆ ಅವರು ಸೆಷನ್ ನಡೆದಾಗ ಯೂಶಲಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಊಟ ಕೊಡ್ತಾರೆ ಕೆ ಪಿ ಸಿ ಸಿ ಅಧ್ಯಕ್ಷರು ಒಂದು ಐದು ವರ್ಷ ಮುಗಿದಿದೆ ಅಂತೇಳಿ ಸೆಷನ್ ಇದೆ ಅಂತ ತಿಳ್ಕೊಂಡು ನಮ್ಮ ಕಾಂಗ್ರೆಸ್ ಶಾಸಕಾಂಗ ಸಭೆ ಪಕ್ಷದ ಎಲ್ಲ ಸದಸ್ಯರಿಗೆ ಊಟ ಕೊಟ್ಟಿದ್ರು ತಪ್ಪೇನಿದೆ ಅನೇಕ ಸಲ ನಾನು ಕೂಡ ಕೊಟ್ಟಿದ್ದೀನಿ ಸೆಷನ್ ನಡೆದಾಗ ಊಟಕ್ಕೆ ಅಲ್ಲ ಅವತ ಕೂಡ ಮುಂದಿನವರು ಯಾರು ಅಂತ ಹೇಳಿ ಅದಕ್ಕೂ ನಿರ್ಧಾರ ಆಯ್ತಾ ಚರ್ಚೆ ಆಯ್ತು ಸರ್ ಜಿಲ್ಲೆಗೆ ಈ ಇವ್ರಿ ಸರ್ ಅದು ಹೈಕಮಾಂಡ್ ಬಿಟ್ಟದ್ದು